So hi friends, K V M Kannada tech ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಪೊಲೀಸ್ ಇಲಾಖೆಯಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅದೇನಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆದ್ದರಿಂದ ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಾನು ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ ಹಾಗೂ ನೀವು ಫ್ರೀಯಾಗಿ ನೋಡ್ಬೋದು. ಓಕೆ, ಬನ್ನಿ ಫ್ರೆಂಡ್ಸ್, ಈಗ ಪೊಲೀಸ್ ಇಲಾಖೆಯಿಂದ ಒಂದು ನೋಟಿಫಿಕೇಷನ್ ಬಂದಿದೆ. ಅದೇನಂತ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಈಗಾಗಲೇ ಸಾಕಷ್ಟು ದಿನಗಳಿಂದ ನೋಟಿಫಿಕೇಷನ್ ಆಗಿರಲಿಲ್ಲ. ಸೊ ಯಾವಾಗ ಬಿಡ್ತಾರೆ ಅಂತ ಸಾಕಷ್ಟು ವಿದ್ಯಾರ್ಥಿ ಅಭ್ಯರ್ಥಿಗಳು ವಿದ್ಯಾರ್ಥಿಗಳು ಕಾಯ್ತಾ ಇದ್ರು ಅಂತಲೇ ಹೇಳ್ಬೋದು, ಈ ಯಾವಾಗ ಬರುತ್ತೆ ಈ ಪೊಲೀಸ್ ಇಲಾಖೆಯಿಂದ ನೋಟಿಫಿಕೇಷನ್ ಅಂತ. ಅಂತಿಮವಾಗಿ ಫೈನಲ್ ಆಗಿ ಬಂದೇ ಬಿಡುತ್ತೆ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ನಾಲ್ಕು ಸಾವಿರದ ಆರುನೂರ ಐವತ್ತಾರು ಹುದ್ದೆಗಳು ಟೋಟಲ್ ಆಗಿ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಲಿಖಿತ ಪರೀಕ್ಷೆಯಲ್ಲಿ ಟೋಟಲು ನಾಲ್ಕು ಸಾವಿರದ ಆರುನೂರ ಐವತ್ತಾರು ಹುದ್ದೆಗಳು ಬಿಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ಇದರಲ್ಲಿ ಎಚ್ ಕೆ ಮತ್ತು ನಾನ್ ಎಚ್ ಕೆ ಎಷ್ಟಿದಾವೆ ಅಂತ ನೋಡುವುದಾದರೆ, ಮೊದಲನೇದಾಗಿ ನೋಡಿ, ಎಚ್ ಕೆ ಮತ್ತು ಡಿ ಎಸ್ ಐ ಐದು ಹುದ್ದೆಗಳು ಬಿಟ್ಟಿದ್ದಾರೆ ಮತ್ತು ನಾನ್ ಎಚ್ ಕೆ ಮತ್ತು ಹದಿನೈದು ಹುದ್ದೆಗಳು ಬಿಟ್ಟಿದ್ದಾರೆ. ಟೋಟಲ್ ಎಷ್ಟಾಗಿದೆ ಅಂದರೆ ಇಪ್ಪತ್ತಾಗಿದೆ. ಸೊ ಅದೇ ರೀತಿಯಾಗಿ ಎ ಪಿ ಸಿ ಹುದ್ದೆಗಳು ಎಚ್ ಕೆ ಇನ್ನೂ ಇನ್ನೂರ ಎಪ್ಪತ್ತೈದು ಆಗಿದ್ದು, ಸೊ ಅದೇ ರೀತಿಯಾಗಿ ನಾನ್ ಎಚ್ ಕೆ ಸಾವಿರದ ಮುನ್ನೂರ ಎಪ್ಪತ್ತೈದು ಆಗಿದ್ದು, ಟೋಟಲ್ ಆಗಿ ಸಾವಿರದ ಆರುನೂರ ಐವತ್ತು ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ C V C V S ಅಂದರೆ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ ಟು ಎಚ್ ಕೆ ಆರುನೂರ ಹದಿನಾಲ್ಕು ಬಿಟ್ಟಿದ್ದು, ಕ ನಾನ್ ಎಚ್ ಕೆ ಜೀರೋ ಆಗಿದ್ದೆ. ಸೊ ಟೋಟಲಾಗಿ ಆರುನೂರ ಹದಿನಾಲ್ಕು ಆಗಿದೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಾಗಿ K S R P total ಆಗಿ ಎಚ್ ಕೆ ಬಂದ್ಬಿಟ್ಟು ಐನೂರ ಮೂವತ್ತೆರಡು, ನಾನ್ ಎಚ್ ಕೆ ಬಂದ್ಬಿಟ್ಟು ಸಾವಿರದ ಐನೂರು, ಟೋಟಲಾಗಿ ಎರಡು ಸಾವಿರದ ಮೂವತ್ತೆರಡು ಹುದ್ದೆಗಳು ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ police constable ಮುನ್ನೂರ ನಲವತ್ತು ಎಚ್ ಕೆ ಆಗಿದ್ದು, ನಾನ್ ಎಚ್ ಕೆ ಜೀರೋ ಆಗಿದ್ದು, ಟೋಟಲ್ ಮುನ್ನೂರ ನಾಲ್ಕು ಹುದ್ದೆಗಳು ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಟೋಟಲ್ ಆಗಿ ಎಚ್ ಕೆ ಬಂದ್ಬಿಟ್ಟು ಸಾವಿರದ ಏಳ್ನೂರ ಅರವತ್ತಾರು, ನಾನ್ ಎಚ್ ಕೆ ಬಂದ್ಬಿಟ್ಟು ಎರಡು ಸಾವಿರದ ಎಂಟುನೂರ ತೊಂಬತ್ತು ಹುದ್ದೆಗಳು ಬಿಟ್ಟಿದ್ದಾರೆ. ಟೋಟಲ್ ಆಗಿ ನೋಡುವುದಾದರೆ ನಾಲ್ಕು ಸಾವಿರದ ಆರುನೂರ ಐವತ್ತಾರು ಹುದ್ದೆಗಳು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿ ಆಗಿತ್ತು. ಓಕೆ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಇದೇ ಥರ ಟಾಪಿಕ್ ಬಗ್ಗೆ ಮಾತಾಡ್ತಾ ಸಿಗೋಣ. Okay, bye friends, signing off. Jai Hind, Jai Karnataka.